ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ನಾಡಿನ ಹೆಮ್ಮೆಯ ವಾಣಿಜ್ಯ ಬೆಳೆ ರೇಷ್ಮೆ. ರೇಷ್ಮೆ ವರ್ಷಪೂರ್ತಿ ಬೆಳೆಯಬಹುದಾದ ಬೆಳೆಯಾಗಿದ್ದು, ಉತ್ಕೃಷ್ಟ ರೇಷ್ಮೆ ಗೂಡುಗಳನ್ನು ಪಡೆಯಲು ಗುಣಮಟ್ಟದ ಚಾಕಿ ಸಾಕಣೆ, ಉತ್ತಮ ಹಿಪ್ಪುನೇರಳೆ ಸೊಪ್ಪು ನಿರ್ವಹಣೆ ಅವಶ್ಯ.
ರೇಷ್ಮೆ ಕೃಷಿಯಲ್ಲಿ ಇವತ್ತು ಅಗಾಧವಾದ ಬದಲಾವಣೆಗಳಾಗಿದೆ. ಅದರಲ್ಲಿ ಮುಖ್ಯವಾದಂಥದ್ದು ಅಂತಂದರೆ ರೇಷ್ಮೆ ಸಾಕಾಣಿಕೆ ಒಂದು ಅವಧಿಯನ್ನು ವಿಧಾನದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಶೂಟ್ ರೇರಿಂಗ್, ಗಿಡನೇ ಕಟ್ ಮಾಡುವಂಥ, ನೆಲದಿಂದ ಎರಡು ಅಡಿಗೆ ಗಿಡನೇ ಕಟ್ ಮಾಡಿ ಮೇಯಿಸುವಂಥ ರೆಂಬೆ ಪದ್ಧತಿ ವಿಧಾನದಲ್ಲಿ ನಾವೇನು ಅನುಸರಿಸ್ತಾ ಇದ್ದೀವಿ. ರೆಂಬೆ ಸಾಕಾಣಿಕೆಯಲ್ಲಿ ಹುಳ ಸಾಕಾಣಿಕೆ ಮಾಡೋದ್ರಿಂದ ಶೇಕಡ ನೂರಕ್ಕೆ ಅರವತ್ತೈದರಷ್ಟು ಆಳಿನ ಉಳಿತಾಯ ಇವತ್ತಾಗಿದೆ. ಹೀಗಾಗಿ ಕೇವಲ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಎರಡೇ ಜನ ಇದ್ದಾರೆ, ಕುಟುಂಬದಲ್ಲಿ ಎರಡೇ ಜನ ಸದಸ್ಯರಿದ್ದಾರೆ ಅಂದರೂ ಸಹಿತ ಇವತ್ತು ಎರಡರಿಂದ ಮೂರು ಎಕರೆ ಪ್ರದೇಶದಲ್ಲಿ ರೇಷ್ಮೆ ವ್ಯವಸಾಯವನ್ನು ಮಾಡಿಕೊಂಡು ಹೋಗುವಷ್ಟು ಇವತ್ತೇನಿದೆ ತಾಂತ್ರಿಕತೆ ಸರಳವಾಗಿದೆ.
ರೇಷ್ಮೆ ಕೃಷಿಯಲ್ಲಿ ಮೊಟ್ಟೆಗಳನ್ನು ತಂದು ಚಾಕಿ ಕಟ್ಟಿ ಹುಳುಗಳನ್ನು ವಿವಿಧ ಹಂತದಲ್ಲಿ ಸಾಕಣೆ ಮಾಡಿ ಗೂಡುಗಳನ್ನು ಪಡೆಯಲು ಹೆಚ್ಚಿನ ಸಮಯ ಬೇಕಾಗುತ್ತಿತ್ತು. ಈ ಅವಧಿಯನ್ನು ತಗ್ಗಿಸಲು ರೈತರಿಗೆ ಚಾಕಿ ಹಂತದ ಹುಳುಗಳನ್ನು ನೀಡುವಲ್ಲಿ ರೇಷ್ಮೆ ಇಲಾಖೆ ಕ್ರಮ ಕೈಗೊಂಡಿದೆ.
ರೇಷ್ಮೆ ಹುಳ ಸಾಕಾಣಿಕೆ ಕೆಲಸ ಏನಿದೆ ಇಪ್ಪತ್ತೈದು ದಿವಸದ ಕೆಲಸ. ಇವತ್ತು ರೇಷ್ಮೆ ಹುಳ ಮರಿ ಆಯಿತು ಅಂದರೆ ಅದರ ಸಾಕಾಣಿಕೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ದಿವಸದ ಕೆಲಸ. ಅದರ ಜೊತೆಗೆ ರೇಷ್ಮೆ ಮೊಟ್ಟೆಯನ್ನು ನಾವೇನು ಬಿತ್ತನೆ ಕೋಟೆಯಿಂದ ತರ್ತೀವಿ, ಅದು ಪರಿಪಾಕಿಸುವಂಥ ಒಂದು ಐದು ದಿವಸದ ಕೆಲಸ ನಮ್ಮಲ್ಲಿರ್ತದೆ. ಈ ರೀತಿಯಾಗಿ ರೇಷ್ಮೆ ಮೊಟ್ಟೆ ತಂದ ದಿವಸದಿಂದ ಹಿಡಿದು ಹುಳ ಸಾಕಾಣಿಕೆವರೆಗೆ ಒಟ್ಟು ಒಂದು ತಿಂಗಳ ಕೆಲಸ, ಒಂದು ಮೂವತ್ತು ದಿವಸ ಸಾಕಾಣಿಕೆ ಕೆಲಸ ಇರ್ತದೆ. ಇದನ್ನು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಆ ಮೊಟ್ಟೆಯನ್ನು ತಂದು ಐದು ದಿವಸ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಅದನ್ನು ವ್ಯವಸ್ಥಿತವಾಗಿ ಇಡೋದು, ಜೊತೆಗೆ ಹತ್ತು ದಿವಸ ಹುಳ ಸಾಕಾಣಿಕೆ ಏನಿದೆ ಇದು ಸೂಕ್ಷ್ಮವಾದಂಥ ಕೆಲಸ, ಇದು ತಾಂತ್ರಿಕತೆಯನ್ನು ಒಳಗೊಂಡಂಥ ಕೆಲಸ. ಇದನ್ನು ಇಲಾಖೆ ನಿರ್ವಹಿಸುವಾದಂಥ ಅಥವಾ ರೈತರಿಗೆ ಒಂದು ಸೂಕ್ತ ತರಬೇತಿ ಇದ್ದರೆ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯೊಳಗೆ ಇವತ್ತು ನಾವೇನು ಮಾಡಿದ್ದೀವಿ ಅಂತಂದ್ರೆ ಆ ಐದು ದಿವಸ ಪರಿಪಾಕಿಸೋದು, ಜೊತೆಗೆ ಎರಡನೇ ಹಂತದ ಅಂದರೆ ಎಂಟರಿಂದ ಒಂಬತ್ತು ದಿವಸದ ಕೆಲಸ ಏನಿದೆ ನಾವು ಇಲಾಖೆಯಿಂದ ಇವತ್ತು ಖಾಸಗಿಯವ್ರ ಮುಖಾಂತರ ನಿರ್ವಹಣೆ ಮಾಡಿಕೊಡ್ತಾ ಇದ್ದೀವಿ.
ಚಾಕಿ ಸಾಕಣೆ ಮಾಡುವ ರೈತರಿಗೆ ಪ್ರೋತ್ಸಾಹ ಧನ ನೀಡುತ್ತಿದೆ.
ಇವತ್ತು ಖಾಸಗಿಯವ್ರ ತೋಟಗಳನ್ನು ಅವರು ಏನಿದೆ ನಮಗೆ ಎರಡನೇ ಹಂತದವರೆಗೂ ಸಾಕಾಣಿಕೆಯನ್ನು ಮಾಡಿಕೊಟ್ರಂದ್ರೆ ಅವ್ರಿಗೆ ನೂರು ಮೊಟ್ಟೆಗೆ ಏಳ್ನೂರ ಐವತ್ತು ರೂಪಾಯಿ ನಾವು ಅವರಿಗೆ ಸಹಾಯಧನ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಈಗ ಈ ಚಾಕಿ ಹಂತ ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಪ್ರಮುಖವಾದ ಹಂತ. ಒಂದು ಒಬ್ಬ ಮನುಷ್ಯನ ಬೆಳವಣಿಗೆಯಲ್ಲಿ ಯಾವ ರೀತಿಯಲ್ಲಿ ಮ ಮಗುವಾಗಿದ್ದಾಗ ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಆಹಾರ, ಪೌಷ್ಟಿಕ ಆಹಾರ ಮತ್ತು ಲಾಲನೆ ಪಾಲನೆ ಆಯಿತು ಅಂದರೆ ಅವನು ಯಾವ ರೀತಿಯಾಗಿ ಒಂದು ಸದೃಢ ವ್ಯಕ್ತಿಯಾಗಿ ಬೆಳೀತಾನೆ, ಅದೇ ರೀತಿಯಲ್ಲಿ ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಸಹಿತ ಪ್ರಾರಂಭದ ಎರಡು ಹಂತಗಳೇನಿದೆ, ಚಾಕಿ ಹಂತ ಅಂತ ಏನು ಹೇಳ್ತೀವಿ, ಸಣ್ಣ ಹುಳುಗಳ ಸಾಕಾಣಿಕೆ ಹಂತ ಅಂತ ಏನು ಹೇಳ್ತೀವಿ ನಾವು, ಅದು ಸರಿಯಾಗಿ ಆಯಿತು ಅಂದರೆ ಮುಂದೆ ದೊಡ್ಡ ಹುಳುಗಳಾದ ನಂತರ ಅದಕ್ಕೆ ರೋಗ ತಡ್ಕೊಳ್ಳುವಂಥ ಶಕ್ತಿ ಬರ್ತದೆ ಆ ಹುಳುಗಳಿಗೆ. ಇದರಿಂದಾಗಿ ನಾವು ಯಶಸ್ವಿ ರೇಷ್ಮೆ ಬೆಳೆಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಯಲ್ಲಿ ಇಪ್ಪತ್ತೈದು ದಿನಗಳ ಹುಳ ಸಾಕಾಣಿಕೆಯಲ್ಲಿ ನಾವು ಪ್ರಮುಖವಾಗಿ ಎಂಟರಿಂದ ಹತ್ತು ದಿನಗಳ ಸಾಕಾಣಿಕೆಯನ್ನು ನಾವು ಇಲಾಖೆಯನ್ನು ಮಾಡಿಕೊಡೋದ್ರಿಂದ ರೈತ ಕೇವಲ ಹದಿನೈದು ದಿವಸಗಳ ಅವಧಿಯಲ್ಲಿ ರೇಷ್ಮೆ ಅದು ಗಿಡಗಳನ್ನು ಕಟಾವು ಮಾಡಿ ಮೇಯಿಸೋದ್ರಿಂದ ಅವನಿಗೆ ಕೇವಲ ಹದಿನೈದು ದಿವಸದಲ್ಲಿ ಆದಾಯವನ್ನು ಪಡೆಯೋಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಬೆಳೆಯಲ್ಲೂ ಸಹಿತ ರೇಷ್ಮೆಯನ್ನು ಒಂದು ಹೊರತುಪಡಿಸಿ ಇವತ್ತು ಅವನು ಕೇವಲ ಹದಿನೈದು ದಿವಸದಲ್ಲಿ ಆದಾಯ ಪಡೆಯುವಂಥ ಬೆಳೆ ಕೊತ್ತಂಬರಿ ಸಹಿತ ಇವತ್ತು ಬರೋದಿಲ್ಲ. ಸ ಕೊತ್ತಂಬರಿ ಅಂತ ಸಣ್ಣ ಬೆಳೆಯನ್ನು ಸಹಿತ ಇವತ್ತು ಸೊಪ್ಪನ್ನು ಸಹಿತ ನಾವು ಇವತ್ತು ಹದಿನೈದು ದಿವಸದಲ್ಲೇ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ಕಡಿಮೆ ಅವಧಿಯಲ್ಲಿ ಇವಪ್ಪ ಒಬ್ಬ ರೈತ ಇವತ್ತು ಹತ್ತರಿಂದ ಹನ್ನೆರಡು ಎಲೆಗಳು ಅವನ ತೋಟದಲ್ಲಿ ಬಂದಿದೆ ಅಂದ ತಕ್ಷಣ ಅವನ ಇಲಾಖೆಯ ಒಂದು ಸಿಬ್ಬಂದಿಗಳನ್ನು ಸಂಪರ್ಕಿಸಿ ಈ ತೋಟಕ್ಕೆ ಎಷ್ಟು ರೇಷ್ಮೆ ಮೊಟ್ಟೆಗಳು ಬೇಕಾಗ್ತದೆ ಅನ್ನುವಂಥದ್ದನ್ನು ಮೊಟ್ಟೆಗಳ ಬೇಡಿಕೆ ಸಲ್ಲಿಸಿ ಆ ಮೊಟ್ಟೆ ಹಣ ಮಾತ್ರ ಕೊಟ್ಟುಬಿಟ್ರೆ ನಾವು ಉಳಿದಂತೆ ಹದಿನೈದು ದಿವಸದ ಸಾಕಾಣಿಕೆ ಏನೇನಿದೆ ನಾವು ಇಲಾಖೆ ಹತ್ತು ದಿವಸದ ನಾವು ಸಾಕಾಣಿಕೆಯನ್ನು ಮಾಡಿಕೊಟ್ರೆ ಅವ ಹದಿನೈದು ದಿವಸ ರೇಷ್ಮೆ ಹುಳ ಸಾಕಾಣಿಕೆಯನ್ನು ಮಾಡಿದರೆ ಅದರಲ್ಲಿ ಕಡಿಮೆ ಅವಧಿಯಲ್ಲಿ ಅವನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಇದರ ತಾಂತ್ರಿಕತೆ ಎಷ್ಟು ಸರಳದೆ ಅಂದರೆ ಇವತ್ತು ಯಾವುದೇ ಪೂರ್ವ ವಿದ್ಯಾರ್ಹತೆ ಇಲ್ಲದೇ ಅಥವಾ ಒಂದು ಆರು ತಿಂಗಳು ಎಂಟು ತಿಂಗಳು ಹತ್ತು ತಿಂಗಳು ನಾವು ರೇಷ್ಮೆ ಬಗ್ಗೆ ಕಲ್ತು ಬರಬೇಕಂತಿಲ್ಲ. ಯಾವುದೇ ಪೂರ್ವ ಒಂದು ವಿದ್ಯಾಭ್ಯಾಸ ಮಾಡದೇ ಇದ್ದರೂ ಸಹಿತ ನಮ್ಮ ಇಲಾಖೆಯ ಮಾರ್ಗದರ್ಶನದಲ್ಲಿ ನಾವು ಏನಿದೆ ಯಶಸ್ವಿಯಾಗಿ ರೇಷ್ಮೆಯನ್ನು ಮಾಡಿಕೊಂಡು ಹೋಗುವಷ್ಟು ಇದರ ತಾಂತ್ರಿಕತೆ ಸರಳವಾಗಿದೆ.
ಆಸಕ್ತ ರೈತ ಬಾಂಧವರು ನಿರಂತರವಾಗಿ ರೇಷ್ಮೆ ಇಲಾಖೆಯೊಂದಿಗೆ ಸಂಪರ್ಕದಲ್ಲಿದ್ದು ತರಬೇತಿ ಪಡೆದು ಚಾಕಿ ಸಾಕಣೆಯಲ್ಲಿ ತೊಡಗಬಹುದು. ಅಲ್ಲದೆ ಇಲಾಖೆ ನೀಡುವ ಎರಡನೇ ಜ್ವರದವರೆಗೆ ಬೆಳೆದ ಹುಳುಗಳನ್ನು ತಂದು ಸಾಕುವ ಮೂಲಕ ತಿಂಗಳಿಗೆ ಎರಡು ಬೆಳೆ ಬೆಳೆದು ಅಧಿಕ ಲಾಭವನ್ನು ರೇಷ್ಮೆ ಬೆಳೆಗಾರರು ಪಡೆಯಬಹುದಾಗಿದೆ.
ಈ ರೀತಿಯಾಗಿ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿ ಒಬ್ಬ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂಥ ರೈತ ಅರ್ಧ ಎಕರೆ ತೋಟ ಇದೆ. ಅವನೇನಿದೆ ನಮಗೇನಿದೆ ಅಲ್ಲಿ ಈ ಜಮಖಂಡಿ, ಮುಧೋಳ್, ಬೀಳಗಿ ಇವನ್ ಕೆಲವೊಂದು ಬಾಗಲಕೋಟೆ ತಾಲೂಕಿನ ರೈತರಿಗೂ ಸಹಿತ ಇವತ್ತು ನಾವು ಎಂಟರಿಂದ ಹತ್ತು ದಿವಸ ಸಾಕಾಣಿಕೆಯನ್ನು ಮಾಡಿಕೊಟ್ಟು ಆ ರೈತ ಇವತ್ತು ಒಳ್ಳೆಯ ಆದಾಯವನ್ನು ಪಡಿತಾ ಇದ್ದಾನೆ. ಅವನು ಕಳೆದ ವರ್ಷ ಒಂದು ಹದಿನೈದು ಸಾವಿರ ಮೊಟ್ಟೆಗಳನ್ನ, ರೇಷ್ಮೆ ಮೊಟ್ಟೆಗಳನ್ನ ಹತ್ತು ದಿವಸದವರೆಗೂ ನಮಗೆ ಸಾಕಾಣಿಕೆ ಮಾಡಿ ರೈತರಿಗೆ ವಿತರಣೆ ಮಾಡಿದ್ದಾನೆ. ಇದರಿಂದಾಗಿ ಅವನು ಕಳೆದ ಒಂದು ವರ್ಷದಲ್ಲಿ ಅದು ಅರ್ಧ ಎಕರೆ ಜಮೀನಲ್ಲಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಆದಾಯವನ್ನು ಆ ರೈತ ಪಡ್ಕೊಂಡಿದ್ದಾನೆ. ಅದರ ಜೊತೆಗೆ ನಮ್ಮದು ರೇಷ್ಮೆ ಹುಳ ಸಾಕಾಣಿಕೆ ಮೊದಲಿನ ವಿಧಾನದಲ್ಲಿ ಬೈವೋಲ್ಟಿನ್ ಡಬಲ್ ಹೈಬ್ರಿಡ್ ಅಂತ ಏನು ಹೇಳ್ತೀವಿ ನಾವು, ಅದರಲ್ಲಿ ಒಳ್ಳೆಯ ಗುಣಮಟ್ಟದ ರೇಷ್ಮೆ ಇರ್ತದೆ ಮತ್ತು ಸುಧಾರಿತ ತಳಿ. ಆ ಸುಧಾರಿತ ತಳಿಯನ್ನು ಮಾಡೋದಕ್ಕೆ ರೈತರು ಇವತ್ತು ಅದು ಸೂಕ್ಷ್ಮ ಕೆಲಸ ಅಂತ ನಮ್ಮ ರೈತರು ಯಾರು ಮುಂದೆ ಬರ್ತಾ ಇರಲಿಲ್ಲ. ಇವತ್ತು ಅದರಿಂದಾಗಿ ನಾವು ಅಲ್ಲಿಂದ ಚಾಕಿ ಅಂತವರು ಸಾಕಾಣಿಕೆಯನ್ನು ನಾವು ಏನು ಮಾಡಿಕೊಡ್ತಾ ಇದ್ದೀವಿ. ಆದ್ದರಿಂದ ಆ ರೈತರು ಇವತ್ತು ನಲವತ್ತರಿಂದ ಐವತ್ತು ಕೆ ಜಿ ಇಳುವರಿ ಪಡಿತಾ ಇರುವಂಥ ರೈತರು ನೂರು ಮೊಟ್ಟೆಗೆ ಇವತ್ತು ಎಪ್ಪತ್ತರಿಂದ ಎಂಬತ್ತು, ನೂರು ಮೊಟ್ಟೆಗೆ ನೂರು ಕೆ ಜಿವರೆಗೂ ಇಳುವರಿ ಪಡೆಯುವಷ್ಟರ ಮಟ್ಟಿಗೆ ಇವತ್ತು ಅವರಲ್ಲಿ ಬದಲಾವಣೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಏನಿದೆ ರೇಷ್ಮೆ ಬೆಳೆಗಾರರು ಇದರ ಪ್ರಯೋಜನವನ್ನು ಪಡೆದುಕೊಂಡು ಹೆಚ್ಚು ಜನ ಹೆಚ್ಚು ಜನ ರೈತರು ರೇಷ್ಮೆ ಮಾಡೋದಕ್ಕೆ ಮುಂದೆ ಬರಬೇಕಂತ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೀನಿ.
ಪರಿಮಳದ ಬುಗ್ಗೆಯಲಿ, ಸವಿರುಚಿಯ ಸುಗ್ಗಿಯಲಿ,
ಏಳಿಗೆಯ ಇಂಪಿನಲಿ, ಅರಳುವ ನಸು ನಗೆಯಲ್ಲಿ,
ಹಚ್ಚ ಹಸಿರು ಗಿಡಗಳಲ್ಲಿ, ಬಲುದೊಡ್ಡ ವ್ಯವಹಾರದಲ್ಲಿ,
ಸುಮಧುರ ಝೇಂಕಾರದಲ್ಲಿ, ಸಂತಸದ ಸದ್ದಿನಲಿ.
ಎನ್ಎಚ್ಎಂ ತೋಟಗಾರಿಕೆಯ ಮಿಷನ್. ನಮ್ಮ ಬಯಕೆ ನಿಮ್ಮ ಕಿರುನಗೆ.
ಮಲೆನಾಡಿನ ಪ್ರಮುಖ ವಾಣಿಜ್ಯ ಬೆಳೆ ಕಾಫಿ. ಒಂದೇ ಬೆಳೆ ಬೆಳೆದರೆ ಬೆಳೆಗಾರರು ಒಂದೇ ಆದಾಯಕ್ಕಾಗಿ ಕಾಯ್ದುಕೊಂಡಿರಬೇಕಲ್ಲದೆ ಬೆಲೆ ವ್ಯತ್ಯಾಸದಿಂದ ಮತ್ತು ಹವಾಮಾನ ವೈಪರೀತ್ಯದಿಂದ ಸಂಕಷ್ಟದ ಸ್ಥಿತಿ ಎದುರಿಸಬೇಕಾಗುತ್ತದೆ. ಇಂಥ ಪರಿಸ್ಥಿತಿಗೆ ಪರಿಹಾರವೆಂಬಂತೆ ಕಾಫಿಯ ಜೊತೆಗೆ ಮೆಣಸು, ಏಲಕ್ಕಿ, ಕಿತ್ತಳೆ, ತೆಂಗು ಮುಂತಾದ ಬೆಳೆ ಬೆಳೆದು ಯಶಸ್ವಿಯಾಗಿದ್ದಾರೆ ಸೋಮವಾರಪೇಟೆಯ ತ್ಯಾಗತ್ತೂರು ಗ್ರಾಮದ ಪ್ರಗತಿಪರ ರೈತರಾದ ಮುತ್ತಪ್ಪ ಅವರು.
ಕಾಫಿ ಮಧ್ಯದಲ್ಲಿ ನಾವು ಮರದಲ್ಲಿ ಪೆಪ್ಪರು ಅಂದರೆ ಒಳ್ಳೆ ಮೆಣಸು, ಆಮೇಲೆ ಆರೆಂಜ್ ಕಿತ್ತಳೆಹಣ್ಣು, ಕೈ ಹುಳಿ, ಲಿಂಬೆಗಳು ಸೈಡಿಗೆಲ್ಲ ಹಾಕ್ಕೊಂಡು ನಾವು ಬೆಳೆಸ್ತೀವಿ. ಇದರಲ್ಲಿ ಏಲಕ್ಕಿ ಬರಬೇಕಾದ್ರೆ ಅದು ಶೀತ ಪ್ರದೇಶ, ಸ್ವಲ್ಪ ನೀರು ಸ್ವಲ್ಪ ಚೆನ್ನಾಗಿ ಸಿಕ್ಕುವಂಥ ಸ್ಥಳ, ಗುಂಡಿ ಸ್ಥಳದಲ್ಲಿ ನೋಡಿ ಏಲಕ್ಕಿ ಬೆಳೆಸೋದು. ಅದು ಸಪ್ರೇಟ್ ಬೇರೆ ಇದೆ. ಅದರ ಮಧ್ಯದಲ್ಲಿ ಸೈಡಿಗೆ ಅಡಿಕೆನೂ ತೆಂಗು ಎಲ್ಲ ಇದೆ. ಮೆಣಸು ರೇಟು ಇದ್ದಾಗ ತೊಂದರೆ ಇಲ್ಲ, ಅದು ಸ ತಗೊಂಡೋಗಿ ಮಾರ್ಕೆಟ್ಗೆಲ್ಲ ಮಾರ್ಬೋದು ಅಥವಾ ಕೊಡ್ಬೋದು. ಅದರಲ್ಲೇನು ದೊಡ್ಡ ಹೆಚ್ಚಿನ ದೊಡ್ಡ ಕೆಲಸ ಇಲ್ಲ. ಚೆನ್ನಾಗಿ ಬಳ್ ಬಡ ಬಳ್ಳಿ ನೋಡಿಕೊಂಡು ಸ್ಪ್ರೇ ಒಂದು ಕೊ ಮಾಡ್ತಾ ಮಾಡಬೇಕು, ಒಂದು ಎರಡು ಸ್ಪ್ರೇ ಮಾಡಬೇಕು. ರೋಬಸ್ಟ್ಗಾದ್ರೆ ಸ್ಪ್ರೇ ಬೇಕಂತಿಲ್ಲ. ಆದರೆ ಬೋರ್ಲು ಕ ತೆಗಿಬೇಕು, ಒಣ ಕಡ್ಡಿ ತೆಗಿಬೇಕು, ಕಪಾತು ಹೊಡಿಬೇಕು, ಚಿಗುರು ತೆಗಿಬೇಕು ರೋಬಸ್ಟದಲ್ಲಿ. ಅದು ಕಾಫಿ ಕಟಾವಾದ ಕೂಡಲೇ ಅದು ಮಾಡುವಂಥ ಕೆಲಸ. ಅನಂತರ ಮರ ಸೈಡ್ ಜಾಸ್ತಿ ನೆರಳು ಜಾಸ್ತಿ ಇದ್ದರೆ ಆ ನೆರಳು ತೆಗಿಬೇಕು. ರೋಬಸ್ಟ್ಗೆಲ್ಲ ನೆರಳು ಹೆಚ್ಚಿಗೆ ಇರಬಾರ್ದು, ಆ ಫಸಲು ಕಡಿಮೆ ಆಗ್ತದೆ. ಅರ್ಬಿ ಆದರೆ ಒಂದು ಒಂದು ಟೈಮಲ್ಲಿ ಮರ ನೆರಳು ಇದ್ದರೆ ಫಸಲು ಇಳುವರಿ ಕೊಡ್ತದೆ.
ರೋಬಸ್ಟಾ ಕಾಫಿ ಬೆಳೆಯುತ್ತಿರುವ ಮುತ್ತಪ್ಪ ಅವರು ತಮ್ಮ ತೋಟಕ್ಕೆ ತುಂತುರು ನೀರಾವರಿ ವ್ಯವಸ್ಥೆ ಮಾಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ನೀರು ಸಿಂಪರಣೆ ಮಾಡುವುದರಿಂದ ಉತ್ತಮ ಫಸಲು ನಿರೀಕ್ಷಿಸಬಹುದು ಎನ್ನುತ್ತಾರೆ ಈ ರೈತರು.
ಚೆನ್ನಾಗಿ ಮಳೆ ಬೆಳೆ ಆದರೆ ತೊಂದರೆ ಇಲ್ಲ. ನೀರು ಸ್ಪ್ರಿಂಕ್ಲರ್ ನೀರು ಇಟ್ಕೊಂಡ್ರೆ ಟೈಮ್ ಸರಿ ನಾವು ನೀರು ಹೊಡ್ಕೊಳ್ಬೋದು. ನಾವು ನೀರು ಹೊಡಿತಾ ಇದ್ದೀವಿ, ಮಾಡಿ ಇಟ್ಕೊಂಡಿದ್ದೀವಿ. ನಾವು ಕಾವೇರಿ ಹೊಳೆಯಿಂದ ಪಂಪ್ ಸೆಟ್ ಇಟ್ಟು ಹಾಕ್ಕೊಂಡು ಜನವರಿ ಲಾಸ್ಟು ಫೆಬ್ರವರಿಲೆಲ್ಲ ತೋಟಕ್ಕೆ ಒಂದು ಎರಡು ಮೂರು ರೌಂಡು ನೀರು ಹೊಡಿತಾ ಇರ್ತೀವಿ. ತೋಟಕ್ಕೆ ನೀರು ಹೊಡಿತಾ ಇದ್ದರೆ ನೀರು ಹೂವು ಸರಿಯಾಗಿ ಪಂಪ್ ಹೂವು ಸರಿ ಕಟ್ಟಿ ಮೇ ಮಣಿ ಮಿಡಿ ಕಟ್ಟುತ್ತದೆ. ಆ ಟೈಮ್ ಸರಿ ಕಾಫಿ ರಜೆ ಬರ್ತಾ ಇರ್ತದೆ. ಮಳೆ ಕಡಿಮೆ ಆದರೂ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಹೋಗ್ತಾ ಇರ್ತೀವಿ. ಮ ಬರೀ ಮಳೆನೇ ನಂಬ್ಕೊಂಡಿದ್ರೆ ಮಳೆ ಸರಿಯಾಗಲ್ಲ. ಈಗಿನ ಕಾಲ ಪರಿಸ್ಥಿತಿಯಲ್ಲಿ ಮಳೆ ಟೈಮಿಗೆ ಸಿಕ್ಕೋದಿಲ್ಲ. ಯಾವ ಟೈಮಲ್ಲಿ ಬರ್ತದೆ, ಸ್ವಲ್ಪ ಒಂದು ಬಿಟ್ಟರೆ ಫೇಲರ್ ಆಗ್ಬಿಟ್ಟು ಕಾಫಿ ಆಗೋದಿಲ್ಲ. ಆದ್ದರಿಂದ ನಮಗೆ ನೀರು ಹೊಡೆಯೋ ಒಂದು ಸೌಕರ್ಯ ಮಾಡ್ಕೊಂಡಿದ್ದೀವಿ. ನೀರು ಹೊಡೆದು ಎಲ್ಲ ಹೂ ಬರ್ಸಿ ಮನೆ ಕಟ್ಟಿ ಆಗ್ತದೆ. ಈಗೆಲ್ಲ ನಾವು ಕಾಣಗೆ ಇದೆಲ್ಲ ನೀರು ಹೊಡೆದು ಬರ್ಸಿದ್ದು ಕಾಫಿ. ಗೊಬ್ಬರ ನಾವು ಎರಡು ಮೂರು ಸಾರಿ ಗೊಬ್ಬರ ಮೇಲೆ ಕೊಡ್ತಾ ಇದ್ದೀವಿ. ಮೇ ಲಾಸ್ಟು ಜೂನ್ ಫಸ್ಟ್ ಅಲ್ಲಿ ಫಸ್ಟಲ್ಲಿ ನಾವು ಎಲ್ಲ ಒಂದು ಅರ್ಧ ಅರ್ಧ ಕೆ ಜಿ ಒಂದೊಂದು ಕೆ ಜಿ ಗೊಬ್ಬರ ಒಂದು ಗಿಡಕ್ಕೆ ನಾವು ಬುಡ ರೌಂಡು ಎಲ್ಲ ಓಪನ್ ಮಾಡಿ ಚೆನ್ನಾಗಿ ಗೊಬ್ಬರ ಕೊಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಜೂನ್ ಜುಲೈ ಪುನಃ ಒಂದು ನೆಕ್ಸ್ಟ್ ಕೊಡ್ತೀವಿ. ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ಲಿ ಒಂದು ಪುನಃ ಕೊಡ್ತಾ ಇರ್ತೀವಿ. ತೋಟದಲ್ಲಿ ಈಗ ಸೊಪ್ಪು ತರಗು ಬೀಳ್ತದೆ, ನಾವು ಮರ ಕಪಾತು ಮಾಡ್ತಾ ಇರ್ತೀವಿ, ಸ್ವಲ್ಪ ಹೆಚ್ಚಿಗೆ ಬರ್ತಾ ಇರ್ತದೆ. ಆ ಬಂದ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಗೊಬ್ಬರ ಹಾಕೋ ಟೈಮಲ್ಲಿ ರೌಂಡ್ ರೌಂಡ್ ಅಪ್ ಮಾಡ್ತೀವಿ, ರೌಂಡ್ ರೌಂಡ್ ಅಪ್ ಮಾಡ್ತೀವಿ. ಯಾಕೆ ಗೊಬ್ಬರ ಭೂಮಿ ಮಣ್ಣಿನ ಪಸೆಗೆ ಎಳ್ಕೊಳ್ಳುವಷ್ಟು ಶಕ್ತಿಯಲ್ಲಿ ಅಲ್ಲಿ ರೌಂಡ್ ಅಪ್ ಮಾಡಿ ಗೊಬ್ಬರ ಹಾಕ್ತೀವಿ. ಆಮೇಲೆ ಬಾಕಿ ಗೊಬ್ಬರ ಅಲ್ಲಿ ಇದ್ದರೆ ಅದು ಕೊಳ್ತು ಮಳೆಗೆ ಗಿಡಕ್ಕೇನೆ ಗೊಬ್ಬರ ಆಗ್ತಾ ಇರ್ತದೆ. ಅದರಿಂದಾಗಿ ಫಸಲಿಗೆ ಚೆನ್ನಾಗಿ ಇಳುವರಿ ಕೊಡಲಿಕ್ಕೆ ಒಳ್ಳೆ ಅನುಕೂಲ ಆಗ್ತದೆ.
ವರ್ಷಕ್ಕೊಮ್ಮೆ ಇಲ್ಲವೇ ಎರಡು ವರ್ಷಕ್ಕೊಮ್ಮೆ ಭೂಮಿಗೆ ಸುಣ್ಣವನ್ನು ನೀಡುವುದರಿಂದ ಮಣ್ಣಿನ ಫಲವತ್ತತೆ ವೃದ್ಧಿಸಿ ಕ್ರಿಮಿಕೀಟಗಳು ನಾಶವಾಗುತ್ತವೆ ಎಂಬುದು ಮುತ್ತಪ್ಪ ಅವರ ಅನುಭವ.
ಸುಣ್ಣವನ್ನು ಭೂಮಿ ಫಲವತ್ತು ಮಾಡಿಕೊಂಡು ಮೆದು ತಕ ಬಂದು ಅದರಲ್ಲಿ ಕ್ರಿಮಿ ಅದೆಲ್ಲ ನಾಶ ಆಗಲಿಕ್ಕೋಸ್ಕರ ನಾವು ಸುಣ್ಣ ಕೊಡ್ತೀವಿ. ಫುಲ್ಲು ತೋಟ ಇಡೀ ಎಲ್ಲ ಬಿಸಾಡ್ತೀವಿ, ಚೆಲ್ ಬಿಸಾಡ್ತೀವಿ. ಆ ಅದೆಲ್ಲ ಮಳೆ ಬಂದಾಗ ಎಲ್ಲ ಭೂಮಿ ಫಲವತ್ತಾಗಿ ಬಂದು ಅಲ್ಲಿ ಕ್ರಿಮಿ ನಾಶ, ಈ ಬೆರಿ ಬೋರ್ಲು ಅಂತ ಒಂದು ರೋಗಷ್ಟಿಗೆ ಬರ್ತದೆ, ಅವಕ್ಕೆ ಬಿದ್ದಾಗ ಅದೆಲ್ಲ ಸ್ವಲ್ಪ ಎಲ್ಲ ನಾಶ ಆಗ್ತದೆ. ಅವು ಜನಗಳಿಗೆ ಇಳುವರಿಗೂ ಗಿಡ ತಾಕತ್ತಲ್ಲಿ ಚಿಗುರು ಬಂದಷ್ಟು ಫಸಲು ಇಳುವರಿ ಕೊಡ್ತಾ ಬರ್ತಾ ಇರ್ತದೆ. ಈ ವರ್ಷ ಚಿಗುರು ಚೆನ್ನಾಗಿ ಬಂದ್ಬಿಟ್ರೆ ಮುಂದಿನ ಫಸಲು, ಹೋದ ವರ್ಷ ಚಿಗುರು ಬಂದಿದ್ರೆ ಈ ವರ್ಷ ಚೆನ್ನಾಗಿರ್ತದೆ ಫಸಲು.
ಕಾಫಿ ಜೊತೆಗೆ ಏಲಕ್ಕಿಯನ್ನು ಬೆಳೆಯುತ್ತಿರುವ ಮುತ್ತಪ್ಪ ಅವರು ಸಕಾಲಕ್ಕೆ ಗೊಬ್ಬರ, ನೀರು ನೀಡಿ ಸೂಕ್ತ ಔಷಧೋಪಚಾರ ಮಾಡಿದಲ್ಲಿ ಉತ್ತಮ ಇಳುವರಿ ಸಾಧ್ಯ ಎನ್ನುತ್ತಾರೆ.
ಇದ್ರ ಮಧ್ಯೆಯಲ್ಲಿ ಬೇರೆ ನಾವು ಸಪ್ರೇಟಾಗಿ ಏಲಕ್ಕಿ ಹಾಕೊಂಡಿದ್ದೀವಿ. ಏಲಕ್ಕಿ ಇದೆ, ಕೊಳ್ತಾ ರೆಕ್ಕೆ ಒಣಗಿದವರು ಅದ್ರದ್ದೆಲ್ಲ ಬರ್ತಾ ಇರ್ತದೆ. ಹೋದ ವರ್ಷ ಫಸಲಾಗಿದೆ, ಈ ವರ್ಷಕ್ಕೆ ಅದು ರೆಕ್ಕೆ ಒಣಗ್ತದೆ. ಅದನ್ನು ಕಟ್ ಮಾಡಿ ತೆಗಿಬೇಕು. ಕಚ್ಚಡ ಅದೆಲ್ಲ ನೋಡ್ ನೋಡಿ ಮಾಡಿ ಅದಕ್ಕೂ ಗೊಬ್ಬರ ಕೊಡಬೇಕು. ಸ್ಪ್ರೇ ಅದಕ್ಕೆ ಎರಡು ಮೂರು ಸ್ಪ್ರೇ ಮಾಡಬೇಕು. ಹುಳನಾಶಕ ಇಲ್ಲದರೆ ಆ ದಂಟೊಳಗೆ ಹುಳ ಕೂಡ್ತದೆ, ಆ ಹುಳ ಎಲ್ಲ ಹೋಗ್ಬೇಕು. ಏಲಕ್ಕಿಗೂ ಹುಳ ಚುಕ್ಕಿ ಬಂದು ಹೋಯ್ತದೆ, ಡಿಮಾಂಡ್ ಕಮ್ಮಿ ಆಗ್ತದೆ. ಅದಾಗ ಈ ರೀತಿ ಎಲ್ಲ ಕೆಲಸ ಮಾಡ್ಕೊಂಡು ಹೋದರೆ ಗಿಡ ಒಳ್ಳೆ ಕೊಬ್ಬರಿ ಚೆನ್ನಾಗಿ ಬರ್ತದೆ. ಈಗ ಚೆನ್ನಾಗಿ ಬರ್ತಾ ಇದೆ, ಇಳುವರಿ ಆಗ್ತಾ ಇದೆ, ಬರ್ತಾ ಉಂಟು.
ಏಲಕ್ಕಿ ಮಧ್ಯೆ ಅಡಿಕೆ ಬೆಳೆಯುತ್ತಿರುವ ಮುತ್ತಪ್ಪ ಅವರು ಉತ್ತಮ ಇಳುವರಿ ಪಡೆಯುತ್ತಿರುವುದಾಗಿ ಸಂತಸ ವ್ಯಕ್ತಪಡಿಸುತ್ತಾರೆ.
ಏಲಕ್ಕಿ ಮಧ್ಯೆನೂ ಹಾಕಿದ್ದೀವಿ ಅಡಿಕೆ. ಅಡಿಕೆ ಇದೆ, ಅಡಿಕೆ ಒಂದು ಐವತ್ತು ಕ್ವಿಂಟಾಲು ಅಡಿಕೆ ಬರ್ತಾ ಇದೆ. ಈ ಅಡಿಕೆಗೂ ಅದಕ್ಕೂ ಕ್ರಿಮಿನಲ್ ರೋಗ ಬರ್ತಾ ಇರ್ತದೆ. ಅದಕ್ಕೂ ಸ್ಪ್ರೇ ಗೊಬ್ಬರ ಎಲ್ಲ ಕೊಡ್ತಾ ಇರಬೇಕು, ಮಣ್ಣು ಇದೆಲ್ಲ ನೋಡಬೇಕು.
ಅಡಿಕೆ ಮತ್ತು ಸಿಲ್ವರ್ ಓಕ್ ಬುಡಕ್ಕೆ ಮೆಣಸು ನಾಟಿ ಮಾಡಿರುವ ಮುತ್ತಪ್ಪ ಅವರು ಇದರಿಂದಲೂ ಅತ್ಯುತ್ತಮ ಆದಾಯ ಬರುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸುತ್ತಾರೆ.
ತೋಟದಲ್ಲಿ ಸಿಲ್ವಾರ ನಟ್ಕೊಂಡು ಮರ ಸೈಡ್ ಇದ್ದಲ್ಲಿ ಅದಕ್ಕೂ ಮೆಣಸು ಹಾಕ್ಕೊಂಡಿದ್ದೀವಿ. ಅದಕ್ಕಾಗಿ ಮೆಣಸು ಸಪ್ರೇಟ್ ತೋಟ ಮಾಡಿಲ್ಲ. ಈ ತೋಟದೊಳಗೆ ಮಿಶ್ರ ಕ್ರಾಪ್ ಬರ್ತಾ ಇರ್ತದೆ, ಅದನ್ನು ಮಾಡ್ಕೊಂಡಿದ್ದೀವಿ. ಈ ಅದೇ ರೀತಿಯಲ್ಲಿ ಅಡಿಕೆಗೂ ಹಾಗೆ ಆಗ್ತದೆ. ಅದರಲ್ಲೂ ಅಡಿಕೆ ಬರ್ಬೇಕಾದ್ರೆ ಕಷ್ಟ ಇದೆ. ಯಾಕಂದರೆ ಈ ಅಡಿಕೆದು ಗೆರೆ ಕೆಳಗೆ ಪಟ್ಟ ಕೆಳಗೆ ಬೀಳ್ತದೆ. ಆ ಕೆಳಗೆ ಬೀಳ್ಬೇಕಾದ್ರೆ ಈ ಮೆಣಸು ಇಟ್ಟಿದ್ದೆಲ್ಲ ಜಾರಿ ಬಿಡ್ತದೆ. ಹಾಗಾಗಿ ಅದು ಎಚ್ಚರ ನೋಡಿಕೊಂಡು ತೆಗಿಬೇಕು, ಅದು ತೆಗಿತಾ ಇರಬೇಕು, ಕಡಿತಾ ಇರಬೇಕು, ಅದು ಮಾಡ್ತಾ ಇರಬೇಕು. ಕೆಲಸ ಮಾಡುವಾಗ ಅದಕ್ಕಾಗಿ ಸಪ್ರೇಟ್ ಅಂತ ಇದ್ರೊಟ್ಟಿಗೆ ಕೆಲಸ ಹೋಗ್ತದೆ. ಏಲಕ್ಕಿ ಕೆಲಸ ಮಾಡುವಾಗ ಕೆಲಸ ಹೋಗ್ತಾ ಇರ್ತದೆ. ಫಸಲು ಬಂದ ಟೈಮಲ್ಲಿ ಈ ಗಿಡಗಳು ಕಾಫಿ, ಅಡಿಕೆ, ತೆಂಗು ಎಲ್ಲ, ತೆಂಗು ಇಲ್ಲೇ ನಾವು ಮಾರಾಟ ಮಾಡೋದು ನಮ್ಮ ಉಪಯೋಗ ಹೆಚ್ಚಿಗಿದ್ದರೆ ನಾವು ನೆರೆಕೆರೆ ಇವರಿಗೆಲ್ಲ ನಾವು ಕೊಡ್ತೀವಿ. ಆಮೇಲೆ ಅಡಿಕೆ ಮಾರ್ಕೆಟ್ಗೆ ನಾವು ಬಂದು ಸೇಲಲ್ಲಿ ತಗೊಂಡು ಹೋಗ್ತಾರೆ. ಪೆಪ್ಪರ್ ಮಾರ್ಚ್ ಏಪ್ರಿಲಲ್ಲಿ ನಾವು ಕುಯ್ತೀವಿ. ಕುಯ್ದು ಸ್ಟಾಕಲ್ಲಿ ಮಾರ್ಕೆಟ್ ಹೋಲ್ಸೇಲ್ ಮಾರ್ಕೆಟಲ್ಲಿ ನಾವು ಮಾರಾಟ ಏರ್ಪಾಡು ಮಾಡ್ತಾ ಇರ್ತೀವಿ. ಕಿತ್ಲೆನೂ ಅಷ್ಟೇ, ಮಾರ್ಚ್ ಜನವರಿ ಫೆಬ್ರವರಿ ಬಂದ ಹುಳಿ ಬರ್ತದೆ. ತುಂಬ ಇದ್ದು ಬಿಟ್ಟರೆ ಕಾಂಟ್ರಾಕ್ಟಿಗೆ ಬರ್ತಾರೆ ಕೇರಳದವರು, ಹೊರಗಿನವರು ಎಲ್ಲ ಬಂದು ವ್ಯಾಪಾರಸ್ಥರು ತಗೊಳ್ತಾರೆ. ಇಲ್ಲ ನಾವೇ ತಗೊಂಡು ಮಾರ್ಕೆಟಿಗೆ ಒಂದು ಹೆಚ್ಚು ಕಡಿಮೆ ನೋಡಿ ರೇಟಲ್ಲಿ ನಾವು ಹೋಗ್ತಾ ಇರ್ತದೆ ಬರ್ತೀವಿ. ಆರೆಂಜ್ ಕಿತ್ತಳೆ ಹುಳಿ ಭಾಳ ಮುಖ್ಯವಾಗಿದೆ, ಎಲ್ಲರಿಗೂ ಇಷ್ಟಪಟ್ಟಿದ್ದು ಕೊಡಗಿನ ಕಿತ್ತಳೆ ಅಂದರೆ ಎಲ್ಲ ಕಡೆಗೂ ಫೇಮಸ್ ಆಗಿರೋ ಇರೋದು. ಆದ್ದರಿಂದ ಇನ್ನು ಮುಂದಕ್ಕೂ ಜನಗಳು ಕಿತ್ತಳೆಯನ್ನು ಬೆಳೆಸಲಿಕ್ಕೆ ಅಭಿಪ್ರಾಯ ಪಟ್ಟುಕೊಂಡು ಮಾಡಬೇಕು ಅಂತಕೊಂಡು ನನ್ನ ಒಂದು ಸಲಹೆ ಹೇಳ್ತಾ ಇರ್ತೀನಿ. ನಾವು ಇದೆಲ್ಲ ಇನ್ಕಮು ಈಗ ತೋಟದಲ್ಲಿ ಇದೆಲ್ಲ ಮಿಶ್ರ ಬೆಳೆಯಲ್ಲಿ ಬರ್ತಾ ಇರ್ತದೆ. ಬರ್ತಾ ಇರುವಾಗ ಅದ್ರಲ್ಲಿ ಈಗ ಒಂದು ಕಾಫಿ ಇದೆಲ್ಲ ಒಂದು ಒಂದೂವರೆ ಲಕ್ಷ ಇನ್ಕಮ್ ಬರ್ತದೆ ಎಕರೆಗೆ.
ಮಿಶ್ರ ಬೆಳೆಯಿಂದಾಗಿ ಒಂದು ಬೆಳೆಯಲ್ಲಿ ನಷ್ಟವಾದರೂ ಮತ್ತೊಂದು ಬೆಳೆಯಲ್ಲಿ ಉತ್ತಮ ಬೆಲೆ ದೊರೆಯುವುದರಿಂದ ಆರ್ಥಿಕ ಸಮತೋಲನ ಕಾಯ್ದುಕೊಳ್ಳಬಹುದು ಎಂಬುದು ಇವರ ಅನುಭವ.
ತೋಟದಲ್ಲಿ ಎಲ್ಲ ಮಿಶ್ರ ಬೆಳೆ ಬೆಳೆಸ್ಕೊಂಡು ಜನಗಳು ಮಾಡ್ಕೊಂಡು ಬಂದ ರೈತರು ಮಾಡ್ಕೊಂಡು ಬಂದರೆ ಒಂದು ಮಳೆ ಅಭಾವದಲ್ಲಿ ಒಂದು ವರ್ಷ ಒಂದು ಬೆಳೆಯಲ್ಲಿ ಕಡಿಮೆ ಆಗ್ಬೋದು, ಮಿಶ್ರ ಬೆಳೆ ಇನ್ನೊಂದು ಬೆಳೆ ಜಾಸ್ತಿ ಬರ್ಬೋದು ಬರ್ತದೆ. ಆ ಈ ಬೆಳೆ ಬಂದರೆ ಎಲ್ಲರೂ ಜನಗಳಿಗೂ ಒಂದು ಪ್ರಯೋಜನ ಆಗ್ತದೆ. ಒಂದರಲ್ಲಿ ಹೋದ್ರೆ ಒಂದರಲ್ಲಿ ಬಂದು ಜೀವನಾಂಶಕ್ಕೆ ಖರ್ಚು ವೆಚ್ಚ ಆಗ್ತದೆ, ಆಗ್ತಾ ಇರ್ತದೆ. ಜನಗಳು ಇದೇ ರೀತಿಯಲ್ಲಿ ಮಿಶ್ರ ಬೆಳೆ ಬೆಳೆಸ್ಕೊಂಡು ಮಾಡ್ಕೊಂಡು ಬಂದರೆ ಅವರವ್ರ ಜೀವನಾಂಶಕ್ಕೆ, ಸಂಸಾರಕ್ಕೆ, ಜೀವನಕ್ಕೆ ಯಾವುದೊಂದು ತಾಪತ್ರ ತೊಂದರೆ ಇಲ್ಲದೆ ಮುಂದಿನ ಜೀವನ ಚೆನ್ನಾಗಿ ಏಳಿಗೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಕೊಂಡು ಮಾಡಿಕೊಂಡು ಎಲ್ಲ ಅದಕ್ಕೆ ಹೋಗ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಸ್ಥಳ ಅನಾವಶ್ಯಕ ಖಾಲಿ ಬಿಡಬಾರ್ದು, ವ್ಯವಸಾಯ ಮಾಡಿ ಮಾಡ್ಕೊಂಡು ಬಂದರೆ ಚೆನ್ನಾಗ್ತದೆ.
ಇವರಂತೆ ಆಸಕ್ತ ರೈತ ಬಾಂಧವರು ಮಿಶ್ರ ಬೆಳೆ ಬೆಳೆದು ಭೂಮಿಯ ಸದ್ಬಳಕೆ ಮಾಡಿಕೊಳ್ಳುವುದಲ್ಲದೆ ಆರ್ಥಿಕ ಅಭಿವೃದ್ಧಿ ಸಾಧಿಸಬಹುದಾಗಿದೆ.
ಎರಡು ಸಾವಿರದ ಹದಿಮೂರರ ಮುಂಗಾರು ಹಂಗಾಮಿನಲ್ಲಿ ರಾಜ್ಯದಲ್ಲಿ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯನ್ನು ಪ್ರಾಯೋಗಿಕವಾಗಿ ಜಾರಿಗೊಳಿಸಿದ್ದು, ನೀರಾವರಿ ಹಾಗೂ ಮಳೆಯಾಶ್ರಿತ ಪ್ರದೇಶದ ಬೆಳೆಗಳಾದ ಈರುಳ್ಳಿ, ಹತ್ತಿ, ಆಲೂಗಡ್ಡೆ, ಮೆಣಸಿನಕಾಯಿ, ಮಳೆಯಾಶ್ರಿತ ಪ್ರದೇಶದ ಬೆಳೆಗಳಾದ ರಾಗಿ, ಮುಸುಕಿನ ಜೋಳ, ಜೋಳ, ತೊಗರಿ, ಉದ್ದು, ಹೆಸರು, ಸೋಯಾ ಅವರೆ, ಸೂರ್ಯಕಾಂತಿ, ಶೇಂಗಾ, ದ್ರಾಕ್ಷಿ ಮತ್ತು ಬಾಳೆ ಈ ಬೆಳೆಗಳನ್ನು ರಾಜ್ಯದ ಹತ್ತೊಂಬತ್ತು ಜಿಲ್ಲೆಗಳಾದ ಬೆಂಗಳೂರು ಗ್ರಾಮಾಂತರ, ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ, ಬೀದರ್, ಬಿಜಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ ಮತ್ತು ಯಾದಗಿರಿ ಜಿಲ್ಲೆಗಳ ಆಯ್ದ ಮುನ್ನೂರ ಮೂವತ್ಮೂರು ಸಂಬಂಧಿಸಿದ ಕ್ಷೇತ್ರ ಘಟಕಗಳಲ್ಲಿ ಹೋಬಳಿ ಮಟ್ಟಕ್ಕೆ ಅಳವಡಿಸಿ ಕೃಷಿ ಇಲಾಖೆ ಅಧಿಸೂಚನೆ ಹೊರಡಿಸಿದೆ. ಈ ಯೋಜನೆಯು ಬೆಳೆ ಸಾಲ ಪಡೆಯುವ ರೈತರಿಗೆ ಕಡ್ಡಾಯವಾಗಿದ್ದು, ಬೆಳೆ ಸಾಲ ಪಡೆಯದ ರೈತರು ಈ ಯೋಜನೆಯಲ್ಲಿ ಪಾಲ್ಗೊಳ್ಳಲು ತಮ್ಮ ಹತ್ತಿರದ ಬ್ಯಾಂಕನ್ನು ಸಂಪರ್ಕಿಸಿ. ಈ ಯೋಜನೆಯಲ್ಲಿ ಬಿತ್ತನೆ ದೃಢೀಕರಣ ಪತ್ರ ನೀಡುವ ಅವಶ್ಯಕತೆ ಇರುವುದಿಲ್ಲ. ಈ ಯೋಜನೆಯಡಿ ಎಲ್ಲಾ ವರ್ಗದ ರೈತರು ಪಾಲ್ಗೊಳ್ಳಲು ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಹದಿಮೂರು. ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರ ಅಥವಾ ಬ್ಯಾಂಕನ್ನು ಸಂಪರ್ಕಿಸಬಹುದು.
ಅರೆ ಬೀರಣ್ಣ, ವಾ! ಬೀಜ, ಕೀಟನಾಶಕ, ಮತ್ತೀಗ ಗೊಬ್ಬರ ಸಹ. ಇಷ್ಟೊಂದು ಖರ್ಚು ಹ್ಯಾಂಗ್ ಮಾಡ್ತೀಯಾ?
ಅರೆ, ಖರ್ಚಿನ ಚಿಂತೆ ಯಾರಿಗಿದೆಯಯ್ಯ? ಯಾಕೆಂದ್ರೆ ನನ್ನ ಹತ್ರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇದೆ.
ಕಾರ್ಡ್ ಅದೇನಪ್ಪ?
ಬ್ಯಾಂಕ್ಗಳು ಕೊಡೋ ಈ ಕಾರ್ಡ್ನಿಂದ ಮಿತಿ ಇರುವಷ್ಟು ಹಣದಿಂದ ವ್ಯವಸಾಯಕ್ಕೆ ಬೇಕಾಗಿರುವ ಸಾಮಗ್ರಿಗಳಾದ ಬೀಜ, ಕೀಟನಾಶಕ, ಗೊಬ್ಬರ, ಡೀಸೆಲ್ ಖರೀದಿಸಬಹುದು. ಖರ್ಚಿನ ಜಂಜಡದಿಂದಲೂ ಬಿಡುಗಡೆ.
ಹಾಗ ನಂಗೂ ಸಹ ಒಂದು ಕಾರ್ಡ್.
ಅದಕ್ಕೇನು, ಹತ್ರದ ಬ್ಯಾಂಕ್ ಹೋಗು, ಕಾರ್ಡ್ ತಗೋ, ಬಹಳಷ್ಟು ಲಾಭ ಪಡಿ.